ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಹಾಗೂ ಮಲೆನಾಡಿನ ಗಂಡು ಕಲೆ ಯಕ್ಷಗಾನದ ಆಧಾರಿತ ಚಿತ್ರ ವೀರಚಂದ್ರಹಾಸ ಅದ್ಭುತವಾಗಿ ಮೂಡಿಬಂದಿದೆ. ಯಕ್ಷಗಾನದಂತಹ ಒಂದು ಪ್ರತ್ಯಕ್ಷ ಕಲೆಯನ್ನ ಚಲನಚಿತ್ರ ಅಂತಹ ಒಂದು ಪರೋಕ್ಷ ಕಲೆಯಲ್ಲಿ ತೋರಿಸುವುದು ಬಹಳ ಕಷ್ಟ. ರವಿ ಬಸ್ರೂರು ವೀರಚಂದ್ರಹಾಸ ಅಂತಹ ಒಂದು ಸುಂದರ ಒಂದು ಕಥೆಯನ್ನ ಬಹಳ ಪರಿಣಾಮಕಾರಿಯಾಗಿ ತೆರೆ ಮೇಲೆ ತಂದಿದ್ದಾರೆ. ಈ ವೀರಚಂದ್ರಹಾಸ ಪ್ರಸಂಗ ಮೂಲತಃವಾಗಿ ಹರಿಭಕ್ತಿಯನ್ನು ಸಾರುವಂತಹ ಒಂದು ಪ್ರಸಂಗ. ಮೂಲ ಪ್ರಸಂಗಕ್ಕೆ ಯಾವುದೇ ಧಕ್ಕೆ ಆಗದಂತೆ ಚಲನಚಿತ್ರದ ಮೇಲೆ ತಂದಿದ್ದಾರೆ. ರವಿ ಬಸ್ರೂರ್ ಅವರಿಗೆ ತಾವು ಬೆಳೆದು ಬಂದ ಪರಿಸರ ಎಷ್ಟು, ಅದ್ರ ಬಗ್ಗೆ ಎಷ್ಟು ಪ್ರೀತಿ ಇದೆ, ಕಾಳಜಿ ಇದೆ ಅಂತ ಈ ಚಿತ್ರದ ಮೂಲಕ ಗೊತ್ತಾಗುತ್ತೆ. ಚಂಡಮದ್ದಳೆ, ಆ ಹಿಮ್ಮೇಳ, ನಾವು ನೇರವಾಗಿ ಕರಾವಳಿಗೆ ಹೋದಂತಹ ಒಂದು ಅನುಭವ ಆಗ್ತಾ ಇದೆ. ಈ ಚಿತ್ರದಲ್ಲಿ ಎದ್ದು ಕಾಣುವುದು ಪ್ರತಿಯೊಬ್ಬ ಕಲಾವಿದನ ಅಭಿನಯ. ಬಹಳ ಸುಂದರವಾಗಿ ಅಭಿನಯಿಸಿದ್ದಾರೆ ಪ್ರತಿಯೊಬ್ಬ ಕಲಾವಿದ. ವಿಶೇಷವಾಗಿ ದುಷ್ಟಬುದ್ಧಿ ಅನ್ನುವ ಒಂದು ಪಾತ್ರ ಚಿತ್ರದುದ್ದಕ್ಕೂ ಬರುತ್ತೆ. ಆ ಪಾತ್ರದಲ್ಲಿ ಅಭಿನಯಿಸಿದ ಕಲಾವಿದ ಗೆದ್ದಿದ್ದಾರೆ. ಪ್ರತಿಯೊಬ್ಬರು ಅಭಿನಯ ಅದ್ಭುತವಾಗಿ ಮೂಡಿ ಬಂದಿದೆ. ಶಿವರಾಜ್ ಕುಮಾರ್ ಈ ನಾಡಿನ, ಈ ದೇಶದ ಒಬ್ಬ ಜನಪ್ರಿಯ ಕಲಾವಿದರು ಈ ಚಿತ್ರಕ್ಕೆ ಬೆಂಬಲ ನೀಡಿರೋದು ಬಹಳ ಸಂತೋಷವಾದ ವಿಚಾರ. ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಿದ್ರೆ ಶಿವರಾಜ್ ಕುಮಾರ್ ಅವರ ಇವರ ಅಭಿನಯವನ್ನ ನೋಡಿ ಬಹಳ ಖುಷಿ ಪಟ್ಟಿರೋರು. ಈ ನಾಡಿನ ಒಂದು ಸಾಂಸ್ಕೃತಿಕ ಕಲೆ ಇದು. ಈ ಕಲೆಗೆ ಶಿವರಾಜ್ ಕುಮಾರ್ ಅವರು ಬೆಂಬಲವಾಗಿ ನಿಂತಿರೋದು ಚಿತ್ರಕ್ಕೆ ನೂರಾನೆ ಬಲ ತಂದಿದೆ. ಯಕ್ಷಗಾನ ವಿಶ್ವಗಾನ ಆಗಬೇಕು ಅನ್ನುವ ಒಂದು ರವಿ ಬಸ್ರೂರವರ ಕನಸು ನನಸಾಗಿದೆ. ಈ ಚಿತ್ರವನ್ನ ಪ್ರತಿಯೊಬ್ಬ ಕನ್ನಡಿಗ ತನ್ನ ಚಿತ್ರ ಅಂತ ನೋಡಬೇಕು. ಆ ಮಧ್ಯಂತರದ ಒಂದು 5 ನಿಮಿಷ ಬರುವ ಸನ್ನಿವೇಶ ಹಾಗೂ ಅಂತ್ಯಕ್ಕೆ ಬರುವ ಸನ್ನಿವೇಶ ರೋಮಾಂಚನಗೊಳಿಸುತ್ತೆ. ಇಂತಹ ಒಂದು ಅದ್ಭುತ ಪ್ರಯತ್ನ ಕನ್ನಡ ಚಿತ್ರರಂಗದಲ್ಲಿ ನಡೆದಿದೆ ಅನ್ನೋದೇ ಕನ್ನಡ ಚಿತ್ರರಂಗಕ್ಕೆ ಒಂದು ಶ್ರೇಯಸ್ಕರವಾದ ವಿಚಾರ. ಪ್ರತಿಯೊಬ್ಬರು ಈ ಚಿತ್ರವನ್ನ ನೋಡಬೇಕು. ಈ ಚಿತ್ರದ ಕೊನೆಯಲ್ಲಿ ಮತ್ತೊಂದು ಭಾಗ ಬರುವಂತ ಸೂಚನೆ ಕೂಡ ಕೊಟ್ಟಿದ್ದಾರೆ. ಆ ಭಾಗ ಕೂಡ ಆಗಲಿ. ಇಡೀ ಇವತ್ತು ಇಡೀ ದೇಶ ಕನ್ನಡ ಚಿತ್ರರಂಗದತ್ತ ಮತ್ತೆ ತಿರುಗಿ ನೋಡುವಂತೆ ಮಾಡಿದೆ ವೀರಚಂದ್ರಹಾಸ. ಈ ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ದೊಡ್ಡ ಮಟ್ಟದ ಗೆಲುವು ದಾಖಲಿಸಲಿ. ವಿದೇಶದಲ್ಲಿರುವ ಕನ್ನಡಿಗರು ಕೂಡ ಯಕ್ಷಗಾನವನ್ನ ಪ್ರೀತಿಸ್ತಾರೆ. ಅವರು ಕೂಡ ಈ ಚಿತ್ರವನ್ನ ದೊಡ್ಡ ಮಟ್ಟದಲ್ಲಿ ಆಲಂಗಿಸಿ ಗೆಲ್ಲಿಸ್ತಾರೆ ಅನ್ನುವ ನಂಬಿಕೆ ನಮಗಿದೆ. ಒಟ್ನಲ್ಲಿ ರವಿ ಬಸ್ರೂರ್ ಅವರು ಹುಡಿ ಹಾರಿಸಿದ್ದಾರೆ.